2024 2026ರಂದು ಎಲೆಕ್ಷನ್ ನಡೀತಾ ಇದೆ. ನೀವು ನೋಡ್ಬೋದು, ತೋರಿಸ್ತೀನಿ ನೋಡಿ. ಇದು ಹಾಸನದಲ್ಲಿ ನಡೀತಿರೋದು. ಹಾಸನದ ವಿಜಯನಗರದಲ್ಲಿ ಗುಡ್ಡೇನಹಳ್ಳಿ ಅಂತ 80, 81 ವಾರ್ಡ್ ನಂಬರಲ್ಲಿ ನಡೀತಾ ಇದೆ. ನೀವು ಯಾರ್ಯಾರಿಗೆ ವೋಟ್ ಹಾಕ್ತೀರಾ ಅಂತ ಕಾಮೆಂಟಲ್ಲಿ ತಿಳಿಸಿ. ವೋಟ್ ನಡೀತಾ ಇದೆ. ಸಮಯ ಇವಾಗ 9 ಗಂಟೆ ಆಗಲಿದೆ. 8 ಗಂಟೆ 50 ನಿಮಿಷ ಆಗಿದೆ. ಬೆಳಗ್ಗೆ 7:30ರಿಂದ ಎಲೆಕ್ಷನ್ಗೆ ವೋಟ್ ಹಾಕಕ್ಕೆ ಬಂದಿದ್ದು. ಪ್ರಾರಂಭ ಆಗಿದೆ 7 ಗಂಟೆಯಿಂದ. ನೀವು ನೋಡ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ ಅಂತ.
ಇವನ್ನೆಲ್ಲ ನೋಡಿದೀನಿ, ಅವನೇ ನೋಡಿ.
ಕೂತಿರೋಣ. ಅವನು ಗೊತ್ತು, ಹೋದ್ನಲ್ಲ ಅವನು.
ಅವನು
ಅವನು ಅಲ್ಲೇ ಫಸ್ಟ್ ಇರುತ್ತೆ.
ವಾರ್ಡ್ ನಂಬರ್ 80ರಲ್ಲಿ ಜನ ಇಲ್ಲ, 81ರಲ್ಲಿ ತುಂಬಾ ಜನ ಇದ್ದಾರೆ. ಜಾಸ್ತಿ ಬಿಸಿಲು ಬೇರೆ ಇದೆ. 9 ಗಂಟೆಗೆ ಎಷ್ಟೊಂದು ಬಿಸಿಲು ಇದೆ ನೋಡಿ. ಎಲ್ಲರೂ ತಲೆ ಮೇಲೆ ಇದಾಕಿದ್ದಾರೆ ಸೀರೆಯನ್ನು. ಇದು ಗುಡೇನಹಳ್ಳಿ ಕ್ಷೇತ್ರ, ಹಾಸನ ಜಿಲ್ಲೆ. ನಿಮ್ದೆಲ್ಲ ವೋಟ್ ಆಯ್ತಾ ಅಂತ ತಿಳಿಸಿ. ನಾವಿನ್ನೂ ವೋಟ್ ಮಾಡಿಲ್ಲ, ಮಾಡಕ್ ಹೋಗ್ಬೇಕು. ತಕ್ಕ ಎಲ್ಲರೂ ಇವಾಗ ಬರ್ತಾ ಇದ್ದಾರೆ ವೋಟ್ ಮಾಡಲು. ಇನ್ನೇನು ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಬೆಳಗಿನ ಜಾವದಲ್ಲಿ ವೋಟ್ ಮಾಡ್ತಾರೆ. ನಿಮ್ಮೂರಲ್ಲಿ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳಿ ಬಿಸಿಲದು. ನಿನ್ನೆ 30 ಇತ್ತು ಹಾಸನದಲ್ಲಿ, ಇವತ್ತೆಷ್ಟಿದೆ ಗೊತ್ತಿಲ್ಲ. ಮೋಸ್ಟ್ಲಿ 29 ಇರ್ಬೋದು ಇವತ್ತು. ನೋಡಿ, ಎಲ್ಲ ಬೆವತಿ ನೀರಾಗಿದ್ದಾರೆ ಲೈನಲ್ಲಿ ನಿಂತು. ಓಟು ಮಾಡಿ ಬರ್ತಾ ಇದ್ದಾರೆ ಸ್ವಲ್ಪ ಜನ. ಸ್ವಲ್ಪ ಜನ ಹೋಗಿ ಇವಾಗ ವೋಟ್ ಮಾಡ್ಲಿಕ್ಕೆ ಕ್ಯೂ ನಿಂತಿದ್ದಾರೆ.
ವಯಸ್ಸರೆಲ್ಲ ಬಂದಿದ್ದಾರೆ. ತುಂಬಾ ನಿಲ್ಲಕ್ಕಾಗಲ್ಲ, ಬಿಸಿಲಲ್ವಾ, ಅದಕ್ಕೆ ಇವಾಗಲೇ ಬಂದು ವೋಟ್ ಮಾಡಿ ಹೋಗ್ತಾ ಇದ್ದಾರೆ. ಸ್ವಲ್ಪ ವಯಸ್ಸಾದವರು ಬಂದು ವೋಟ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿವರೆಗೂ ಕ್ಯೂ ಇದೆ. ಅದು ರೌಂಡ್ ರೌಂಡ್ ಮಾಡ್ಕೊಂಡು ಇಲ್ಲಿವರೆಗೂ ಜನ ಇದ್ದಾರೆ. ನೋಡಿ, ವಯಸ್ಸಾದವರನ್ನ ಅವ್ರ ಮಗ ಕರ್ಕೊ ಹೋಗ್ತಾರೆ ವೋಟ್ ಮಾಡಲು. ಹೋಮ್ ಗಾರ್ಡ್ ಅವರು ಕ್ಯೂ ಆಗಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರ ಗಾಡಿನ ತಗೋಗಿದ್ದಾರೆ ಒಳಕ್ಕೆ, ಅದಕ್ಕೆ ಹೊರಗೆ ನಿಲ್ಸಿ ಅಂತ ಹೇಳಿದ್ರು. ಇವಾಗ ಹೊರಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಕನ್ನಡಿಗರಿಗೆ ಸಪೋರ್ಟ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಪ್ಲೀಸ್ ಕಾಮೆಂಟಲ್ಲಿ ಏನಾರ ತಿಳಿಸಿ. ನಾನು ಲೈವ್ ಬಂದಾಗ ಪ್ಲೀಸ್ ಬನ್ನಿ. ಇಂದು ಇವಾಗ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ತುಂಬ ಕಮ್ಮಿ ಇದೆ, 376 ಇದೆ ಅಷ್ಟೇ ವಾಚ್ ಅವರು. ಅದು 3000 ಆಗಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ.
ನನ್ನ YouTube channel HSNkannada, please support ಮಾಡಿ. ಬಂದು ಬಂದು ಹೋಗಬೇಡಿ, ಫುಲ್ ಲೈವ್ವರೆಗೂ ಇರಿ. ಮತ್ತೆ ಲೈವಿಗೆ ಬರ್ತೀನಿ ಸಂಜೆಗೆ, ಅವಾಗ ತುಂಬ ಜನ ಬನ್ನಿ. ಇವಾಗ ಲೈವ್ ಕಟ್ ಮಾಡ್ತೀನಿ. ನಮಸ್ಕಾರ.